ನಮಸ್ಕಾರ. ಸುಸ್ಥಿರ ರೇಷ್ಮೆ ಕೃಷಿ ಮಾಲಿಕೆಯ ಈ ಸಂಚಿಕೆಗೆ ತಮಗೆ ಆತ್ಮೀಯ ಸ್ವಾಗತ. ಈ ಸಂಚಿಕೆಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ರೇಷ್ಮೆ ಕೃಷಿ ಇಲಾಖೆ. ರೇಷ್ಮೆ ಅನ್ನೋದು ಒಂದು ನಿರಂತರ ಚಟುವಟಿಕೆ. ಎಷ್ಟು ನಿರಂತರವಾಗಿ ತೊಡಗಿಸ್ಕೊಳ್ತೀವೋ, ಎಷ್ಟು ತೀವ್ರವಾಗಿ ತೊಡಗಿಸ್ಕೊಳ್ತೀವೋ, ಎಷ್ಟು ಆತ್ಮೀಯವಾಗಿ ನೋಡ್ಕೊಳ್ತೀವೋ ಚಟುವಟಿಕೆನ, ಅದು ಅಷ್ಟೇ ಆತ್ಮೀಯವಾಗಿ ನಿಮ್ಮ ಜೇಬು ನೋಡ್ಕೊಳ್ಳುತ್ತೆ. ಹಾಗೆ ಬೆಳೆ ಮತ್ತು ನೂಲು ಬಿಚ್ಚಾಣಿಕೆ ಎಲ್ಲವೂ ಕೂಡ ನಿಮ್ಮ ಕೈ ಹಿಡಿಯುತ್ತೆ, ಯಾವುದು ಕೂಡ ಕೈ ಬಿಡೋದಿಲ್ಲ. ಆದರೆ ನಿಮ್ಮ ತೀವ್ರತೆ ಎಷ್ಟು ಅನ್ನೋದು ತುಂಬ ಮುಖ್ಯ. ಎಷ್ಟೇ ತೀವ್ರತೆಯಿಂದ ನಾವೇನೆಲ್ಲ ಮಾಡಿದರೂ ಕೂಡ ದಾರಿಗುಂಟೆ ಸಾಗುವಾಗ ಬೇಕಾದಷ್ಟು ಅಡೆತಡೆಗಳು ಬರುತ್ತವೆ. ಅಡೆತಡೆಗಳ ಜೊತೆಗೆ ಸ್ವಲ್ಪ ನೆರವು ಬೇಕಾಗುತ್ತೆ, ಸ್ವಲ್ಪ ಕೈ ಹಿಡಿದು ಮುಂದೆ ಕರ್ಕೋಬೇಕಾಗತ್ತೆ, ಮೇಲೆ ಎತ್ಕೋಬೇಕಾಗತ್ತೆ, ಹಿಂದಿಂದ ಒಂಚೂರು ದಬ್ಬಬೇಕಾಗತ್ತೆ. ಇವೆಲ್ಲವುಗಳಿಗೂ ಕೂಡ ಸರ್ಕಾರ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಕೈ ಜೋಡಿಸ್ತಾನೆ ಇರುತ್ತೆ. ರೈತರಿಗಾಗಲಿ, ನೂಲು ಬಿಚ್ಚಾಣಿಕೆದಾರರಿಗಾಗಲಿ, ಚಾಕಿ ಸಾಕಾಣಿಕೆದಾರರಿಗಾಗಲಿ, ಉದ್ಯಮದ ಪ್ರತಿಯೊಂದು ಚಟುವಟಿಕೆಯಲ್ಲಿ ತೊಡಗಿರೋರಿಗೂ ಕೂಡ ಸರ್ಕಾರ ಇಲಾಖೆ ಮುಖಾಂತರ ಒಂದು ಈ ನೆರವಿನ ಹಸ್ತವನ್ನು ಚಾಚ್ತಾ ಇರುತ್ತೆ. ಇದರ ವಿವರಣೆಯನ್ನು ನಿಮಗೆ ಕೊಡಲಿಕ್ಕಾಗಿ ನಾವು ಈ ದಿವಸ ಸ್ಟುಡಿಯೋಗೆ ಬಾರ್ ಮಾಡಿಕೊಂಡಿದ್ದೇವೆ ಇಲಾಖೆಯ ಇಬ್ಬರು ತಜ್ಞರನ್ನು. ನಮಸ್ಕಾರ ಎಸ್ ವಿ ಕುಮಾರ್, ಬೆಂಗಳೂರು ವಿಭಾಗದ ಜಂಟಿ ನಿರ್ದೇಶಕರು, ಶಶಿಧರ್ ಅವರು
ನಮಸ್ಕಾರ.
ನಮಸ್ಕಾರ.
ಯೋಜನಾ ವಿಭಾಗದ ಉಪನಿರ್ದೇಶಕರು. ಪ್ರಾರಂಭಕ್ಕೆ ಕುಮಾರ್, ರೈತರಿಗಾಗಿ ಏನೆಲ್ಲ ಯೋಜನೆಗಳಿದೆ ಮತ್ತು ರೀಲರ್ಗಾಗಿ ಏನೆಲ್ಲ ಯೋಜನೆ ಇದೆ ಅಂತ ಸುಮ್ಮನೆ ಬಹಳ ಸ್ಥೂಲವಾಗಿ ಒಂಚೂರು ಹೇಳಿ, ನಂತರ ವಿವರವಾಗಿ ಒಂದರ ನಂತರ ಒಂದು ಯೋಜನೆಗಳನ್ನು ವಿವರಿಸಿಬಿಡೋಣ.
ಈಗ ರೇಷ್ಮೆ ಕೃಷಿ ಅಂದರೆ ಹಿಪ್ಪುನೇರಳೆ ವ್ಯವಸಾಯ, ರೇಷ್ಮೆ ಹುಳು ಸಾಕಣೆ ಮತ್ತು ನೂಲು ಬಿಚ್ಚಾಣಿಕೆ, ಈ ಮೂರು ಸೇರಿ ರೇಷ್ಮೆ ಕೃಷಿ ಆಗ್ತಾ ಇದೆ. ಹಾಗಾಗಿ ಈ ಹಿಪ್ಪುನೇರಳೆ ವ್ಯವಸಾಯ ಮತ್ತು ರೇಷ್ಮೆ ಕೃಷಿಯನ್ನು ರೈತರು ಮಾಡ್ತಾರೆ, ನೂಲು ಬಿಚ್ಚಾಣಿಕೆಯನ್ನು ರೀಲರ್ಸ್ ಮಾಡ್ತಾರೆ. ಈ ಹಿಪ್ಪುನೇರಳೆ ವ್ಯವಸಾಯಕ್ಕಾಗಿ ನಾವು ಮೊದಲಿಗೆ ಇಲಾಖಾ ವತಿಯಿಂದ ಸಹಾಯಧನ ಕೊಡ್ತಾ ಇದ್ವು. ಈ 2005ರಿಂದ ಉದ್ಯೋಗ ಖಾತ್ರಿ ಯೋಜನೆ ಅಂತ ಬಂದ ಮೇಲೆ, ಉದ್ಯೋಗ ಖಾತ್ರಿ ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬಂದ ಮೇಲೆ ಇಲಾಖೆಯಿಂದ ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ
ಅಂದರೆ ನರೇಗಾ ಅಂತೀವಲ್ಲ, ಅದೆಲ್ಲ
ನರೇಗಾ ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ 5 ಕಾರ್ಯಕ್ರಮಗಳಿವೆ. ಮೊದಲನೇದಾಗಿ ಹಿಪ್ಪುನೇರಳೆ ಸಸಿ ಬೆಳೆಸ್ತಕ್ಕಂಥದ್ದು. ಈಗ ನಾವು ಯಾವುದೇ ವ್ಯವಸಾಯ ಮಾಡಬೇಕಾದ್ರೆ ಬಿತ್ತನೆ ಬೀಜ ಅಥವಾ ಸಸಿ ಬೇಕಾಗುತ್ತೆ. ಈ ಸಸಿ ಬೆಳೆಸಬೇಕಾದ್ರೆ 1 ಎಕರೆ ಪ್ರದೇಶದಲ್ಲಿ 2,10,000 ಸಸಿಗಳನ್ನ ಬೆಳೆಸ್ಬೋದು. ಅದಕ್ಕೆ ಈ ಯೋಜನೆಯಲ್ಲಿ 1,67,000 ರೂಪಾಯಿ ಸಹಾಯಧನ ನೀಡುವ ಯೋಜನೆ ಇದೆ. ನಂತರ ಸಸಿ ಆದಮೇಲೆ ನಾಟಿ ಮಾಡ್ತಕ್ಕಂಥದ್ದು. ಈ ನಾಟಿ ನಾವು ಬೇರೆ ಬೇರೆ ವಿಸ್ತೀರ್ಣದಲ್ಲಿ ನಾಟಿ ಮಾಡ್ತೀವಿ. ಈಗ ಯಾಂತ್ರೀಕರಣ ಬಂದ ಮೇಲೆ ಸಾಲಿಂದ ಸಾಲಿಗೆ 9 ಅಡಿ, ಗಿಡದಿಂದ ಗಿಡಕ್ಕೆ 3 ಅಡಿ, ಇದು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕೂಲಿ ಆಳಿಗೆ ಅಭಾವ ಇರೋದ್ರಿಂದ ಈ ಪದ್ಧತಿಗೆ ನಾವು 1,08,000 ರೂಪಾಯಿನ ಈ ಉದ್ಯೋಗ ಖಾತ್ರಿ ಯೋಜನೆ ಸಹಾಯಧನ ಕೊಡ್ತಾ ಇದ್ದೀವಿ.
ಮತ್ತು
ನೀವು ಹೇಳ್ತಾ ಇರೋ ಸಹಾಯಧನದ ಮೊತ್ತಕ್ಕೂ ಒಂದು ಎಕರೆಯಲ್ಲಿ ಕೂತ್ಕೊಳ್ಳೋವಂಥ ಸಸಿಗಳ ಸಂಖ್ಯೆಗೂ ನೇರ ಸಂಬಂಧ ಇದೆಯಾ ಇಲ್ವಾ?
ಸರ್, ಅದು ಹೇಗಾಗುತ್ತೆ ಅಂದರೆ ನಾವು ಅದನ್ನು ಕೊಡೋದು ಎರಡು ಥರ. ಒಂದು ಕೂಲಿ ವೆಚ್ಚ ಅಂತ ಕೊಡ್ತೀವಿ, ಇನ್ನೊಂದು ಸಾಮಗ್ರಿ ವೆಚ್ಚ ಅಂತ ಕೊಡ್ತೀವಿ. ಕೂಲಿ ವೆಚ್ಚ 60% ಇರಬೇಕು, ಸಾಮಗ್ರಿ ವೆಚ್ಚ 40% ಇರಬೇಕು. ಈಗ ನಾವು ಕೂಲಿ ವೆಚ್ಚ ಕೊಡಬೇಕಾದ್ರೆ ಕೂಲಿ ಆಳುಗಳು ಆ ಒಂದು ಏನು ಗುಣಿ ಪಾತಿ ಮಾಡಬೇಕು ಅದಕ್ಕೋಸ್ಕರ ಕೊಡ್ತೀವಿ, ಮತ್ತು ಸಸಿಗಳ ವೆಚ್ಚ ಕೊಡ್ತೀವಿ. ಎರಡೂ ಸೇರಿಬಿಟ್ಟು ಎರಡು ಕೂಲಿ ವೆಚ್ಚ ಮತ್ತು ಸಾಮಗ್ರಿ ವೆಚ್ಚ ಎರಡು ಸೇರಿ 1,08,000 ರೂಪಾಯಿ ನಾವು ಒಂದು ಎಕರೆಗೆ ಕೊಡ್ತಾ ಇದ್ದೀವಿ.
ಇದು ತೋಟ ಮಾಡ್ಲಿಕ್ಕೆ ಬಂತು. ಶಶಿಧರ್, ಈ ತೋಟ ನಾಟಿ ಆದ ಮೇಲೆ ಮುಂದಕ್ಕಿನ್ನು ಯಾವ್ಯಾವ್ದಕ್ಕೆ ಕೊಡ್ತಾ ಹೋಗ್ತೀರಾ?
ತೋಟ ನಾಟಿ ಆದಮೇಲೆ ಮೊದಲನೇ ವರ್ಷ ಅವ್ರಿಗೆ ಮೊದಲನೇ ವರ್ಷದಲ್ಲಿ ತೊಗೊಂಡಿರ್ತಾರೆ. ಎರಡನೇ ವರ್ಷ ಮತ್ತು ಮೂರನೇ ವರ್ಷಕ್ಕೆ ತೋಟ ನಿರ್ವಹಣೆಗಾಗಿ ನಾವು ಸಹಾಯಧನ ಕೊಡ್ತೀವಿ. ನಂತರ ಅದನ್ನು ಮರ ಕಡ್ಡಿ ಬೇಸಾಯ ಮಾಡೋದಕ್ಕೆ ಅದಕ್ಕೂ ಪ್ರಾರಂಭದಲ್ಲಿ ಕೊಡ್ತೀವಿ.
ಕುಮಾರ್, ಮರಕಡ್ಡಿ ಅಂತ ಇದ್ದಾರೆ ಶಶಿಧರ್, ಏನದೊಂದು ಸ್ವಲ್ಪ ವಿವರಿಸ್ತೀರಾ?
ಸರ್, ಈಗ ತಮಗೆಲ್ಲ ಗೊತ್ತಿದ್ದಾಗೆ ರೇಷ್ಮೆ ವ್ಯವಸಾಯ ಇರೋದು ದಕ್ಷಿಣ ಕರ್ನಾಟಕದಲ್ಲಿ, ಅಂದರೆ ಸುಮಾರು 10 ಜಿಲ್ಲೆಗಳಲ್ಲಿ. ಈ ಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ನೀರಿನ ಅಭಾವ ಜಾಸ್ತಿ ಇದೆ. ನಾವು 1500 ಅಡಿ ಹೋದ್ರೂ ನೀರು ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ನೀರಿನ ಉಳಿತಾಯ ಮಾಡೋದಕ್ಕೋಸ್ಕರ ಸಾಲಿಂದ ಸಾಲಿಗೆ 10 ಅಡಿ, ಗಿಡದಿಂದ ಗಿಡಕ್ಕೆ 10 ಅಡಿ ಮಾಡಿ, ಅಂದರೆ ಒಂದು ಗಿಡಕ್ಕೆ 2 ಲೀಟರ್ ನೀರು ಬೇಕಾಗುತ್ತೆ. ಬೇರೆ ಪದ್ಧತಿ, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹೆಚ್ಚು ಸಂಖ್ಯೆಯ ಗಿಡಗಳಿರೋದ್ರಿಂದ ಹೆಚ್ಚು ನೀರು ಬೇಕಾಗುತ್ತೆ. ಈ ಮರ ಪದ್ಧತಿನಲ್ಲಿ 10 ಅಡಿ 10 ಅಡಿ, ಸಾಲಿಂದ ಸಾಲಿಗೆ 10 ಅಡಿ, ಗಿಡದಿಂದ ಗಿಡಕ್ಕೆ 10 ಅಡಿ ಅಂತರದಲ್ಲಿ ನಾವು ಸಸಿಗಳನ್ನ ನಾಟಿ ಮಾಡಿ ಅದನ್ನು 4 ಅಡಿ, 3.5ರಿಂದ 4 ಅಡಿ ಕಟ್ ಮಾಡಿ ಅಲ್ಲಿಂದ ನಾವು ಪ್ರೂನಿಂಗ್ ಅಂತ ಕರಿತೀವಿ, ಒಂದು ರೆಂಬೆಗಳು ಬರೋ ಹಾಗೆ ಮಾಡಿಕೊಂಡ್ರೆ ಅದು ಒಂದು ಮರದ ಥರ ಆಗುತ್ತೆ. ಈಗ ಜಮ್ಮು ಕಾಶ್ಮೀರದಲ್ಲಿ ಅಲ್ಲೆಲ್ಲನೂ ಇದೇ ಪದ್ಧತಿ ಇರ್ತಕ್ಕಂಥದ್ದು. ಮೂಲತಃ ಹಿಪ್ಪನೇರಳೆ ಮರದ ಜಾತಿಯ ಗಿಡ ಆಗಿರೋದ್ರಿಂದ ಇದನ್ನು ಮರದ ರೀತಿಯಲ್ಲಿ ಮಾಡಿದಾಗ ನಮಗೆ ನೀರಿನ ಉಳಿತಾಯ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಸೊಪ್ಪಿನ ಹಿಪ್ಪನೇರಳೆ ಸೊಪ್ಪಿನ ಗುಣಮಟ್ಟ ಚೆನ್ನಾಗಿ ಬಂದು ನಾವು ಏನು ಹೊಸ ಹೊಸ ತಳಿಗಳು ಬರ್ತಿದೆ, ಬಯೋಲ್ಟಿನ್ ಡಬಲ್ ಹೈಬ್ರಿಡ್ ಆಗ್ಬೋದು, ಹೊಸ ತಳಿಗಳನ್ನ ನಾವು ಸಾಕಣೆ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಗುಣಮಟ್ಟ ಹೇಳ್ತೀರಿ, ಆದರೆ ಪ್ರಮಾಣ?
ಸರ್, ಪ್ರಮಾಣ ಮೊದಲು ಒಂದು ವರ್ಷ ಕಡಿಮೆ ಆಗುತ್ತೆ. ಯಾಕೆಂದರೆ ಆ ಬ್ರಾಂಚಸ್, ನಂಬರ್ ಆಫ್ ಬ್ರಾಂಚಸ್ ಕಡಿಮೆ ಇರೋದ್ರಿಂದ ನಾವು ಪ್ರೂನಿಂಗ್ ಮಾಡಿದಾಗ ಈಗ ನಾವು ನೋಡಿದಾಗ ಒಂದು ಗಿಡದಲ್ಲಿ 60ರಿಂದ 70 ಗಿಡ ಬಂದು 70 ಬ್ರಾಂಚಸ್ ಬಂದಿದೆ 10 ಅಡಿ 10 ಅಡಿದ್ರಲ್ಲಿ. ನಾವು ಒಂದು ಅರ್ಧ ಮಟ್ಟೆ ಒಂದು ಗಿಡಕ್ಕೆ ಮೇಯಿಸ್ಬೋದು. ಅಂದರೆ ನಾವು ಒಂದು ಎಕರೆನಲ್ಲಿ 436 ಗಿಡ ಬರುತ್ತೆ.
ಓ,
ಸುಮಾರು 2 ವರ್ಷದ ನಂತರ ನಾವು 230 ಮೊಟ್ಟೆ ಈಗ ನಮ್ಮ ಕೋಲಾರ ಕಡೆ ರೈತರೆಲ್ಲನೂ ಮಾಡ್ತಾ ಇದ್ದಾರೆ.
ಅಷ್ಟು ಕಡಿಮೆ ನೀರಿನಲ್ಲಿ ಅದು ನಿರ್ವಹಣೆ ಆಗೋಗತ್ತೆ.
ಕಡಿಮೆ ನೀರಿನಲ್ಲಿ ನಾವು ಈ ಮರ ಪದ್ಧತಿ ನಿರ್ವಹಣೆ ಮಾಡಬಹುದು.
ಶಶಿಧರ್, ಇನ್ನು ಗಿಡ ಈಗ ಏನಾಯಿತು, ನರ್ಸರಿ ಆಯಿತು, ಗಿಡ ನೆಟ್ಟಾಯಿತು, ಮೂರನೇ ವರ್ಷದವರೆಗೂ ನಿರ್ವಹಣೆಗೆ ಹೇಳಿಬಿಟ್ರಿ. ಇದೆಲ್ಲದರ ಜೊತೆಗೆ ನೀರು 2 ಲೀಟ್ರ್ ಸಾಕು ಅಂದರು. 2 ಲೀಟ್ರ್ ನೀರನ್ನ ನಿಧಾನಕ್ಕೆ ಬಿಡಬೇಕಲ್ಲ, ಅದಕ್ಕೆ
ನಮ್ಮ ಇಲಾಖಾ ವತಿಯಿಂದ ನಮ್ಮ PMKSY Pradhan Mantri Krishi ಸಿಂಚಾಯಿ ಯೋಜನೆ ಅಡಿನಲ್ಲಿ ಹನಿ ನೀರಾವರಿಗೆ ನಮ್ಮ ಇಲಾಖೆಯಿಂದ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ.
ಯೋಜನೆ.
ಅದರಲ್ಲಿ ನಿಮಗೆ 1 ಎಕರೆ ಇರಲಿ, ಎಷ್ಟಾನೇ ಇರಲಿ, ಅಷ್ಟು ಜಮೀನಿಗೆ ನಾವು ಹನಿ ನೀರಾವರಿ ಪದ್ಧತಿಗೆ ನಾವು ಅಳವಡಿಸ್ಕೊಳ್ಳೋದಕ್ಕೆ ಸಹಾಯಧನನ ಕೊಡ್ತಾ ಇದ್ದೇವೆ.
ಕುಮಾರ್, ತೋಟ ಆಯಿತು, ನೀರಾಯಿತು, ಇನ್ನೆಷ್ಟು ಹುಳ ಸಾಕಬೇಕು?
ಸರ್, ಈಗ ಹುಳು ಸಾಕಣೆಯಲ್ಲಿ ನಮಗೆ ಮೊದಲನೇದಾಗಿ ಬೇಕಾಗೋದು ಹುಳು, ಪ್ರತ್ಯೇಕವಾದ ಹುಳು ಸಾಕಣೆ ಮನೆ. ಈಗ ನಾವು ಹಿಂದೆಲ್ಲನೂ ವಾಸದ ಮನೆಯಲ್ಲೇ ಹುಳು ಸಾಕಣೆ ಮಾಡ್ತಿದ್ರು, ಅವು ರೋಗಗಳು ತುತ್ತಾಗಿ ಇಳುವರಿ ಕಡಿಮೆ ಆಗಿ ನಷ್ಟ ಅನುಭವಿಸ್ತಾ ಇದ್ರು. ಈಗ ಪ್ರತ್ಯೇಕ ಹುಳು ಸಾಕುವ ಮನೆ ಬೇಕಾಗುತ್ತೆ. ಅದಕ್ಕೆ ಇಲಾಖಾ ವತಿಯಿಂದ ನಾವು ರೇಷ್ಮೆ ಬೆಳೆಗಾರರಿಗೆ ಅವರು ಸ್ವಂತ ವೆಚ್ಚದಲ್ಲಿ ಅಥವಾ ಬ್ಯಾಂಕಿನ ಮೂಲಕ ಸಾಲ ತಗೊಂಡು ಹುಳು ಸಾಕುವ ಮನೆ ನಿರ್ಮಾಣ ಮಾಡಿಕೊಂಡಿದ್ದಲ್ಲಿ ಸಹಾಯಧನ ಕೊಡ್ತೀವಿ ನಾವು.
ಈಗ ನೀವು ಮೊದಲು ಹೀಗಿತ್ತು, ಈಗ ಹೀಗಿದೆ ಅಂದ್ರಿ, ಒಂದು ಸಣ್ಣ ಕುತೂಹಲ. ಈಗ ಎಲ್ಲರೂ ಪ್ರತ್ಯೇಕ ಹುಳು ಸಾಕಣೆ ಮನೆಗೆ ಬರೋಕ್ಕಾಗಿದೆಯಾ? ಇನ್ನು ಎಷ್ಟು ಜನ ವಾಸದ ಜೊತೆಗೆ ಸಾಕಣೆಯಲ್ಲಿ ಉಳ್ಕೊಂಡಿದ್ದಾರೆ?
ಸರ್, ಈಗ 80% ಜನ ಪ್ರತ್ಯೇಕ ಹುಳು ಸಾಕೋ ಮನೆ ಕಟ್ಕೊಂಡಿದ್ದಾರೆ. ಅದು ಈ ಸಾಂಪ್ರದಾಯಿಕ ಜಿಲ್ಲೆಗಳಲ್ಲಿ ಆಲ್ಮೋಸ್ಟ್ ಎಲ್ಲರೂ ಪ್ರತ್ಯೇಕವಾದ ಹುಳು ಸಾಕೋ ಮನೆ ಕಟ್ಕೊಂಡಿದ್ದಾರೆ. ಇನ್ನೊಂದು ಸ್ವಲ್ಪ ಈ ಅಲ್ಲಿ ಸ್ವಲ್ಪ ಸಣ್ಣ ಇಳುವರಿದಾರರು ಒಂದು 10 ಗುಂಟೆ ಅರ್ಧ ಎಕರೆಗಿಂತ ಕಡಿಮೆ ಇರೋರು ವಾಸದ ಮನೇಲಿ ಇರ್ಬೋದು. ಅದು ಒಂದು 20ರಿಂದ 10ರಿಂದ 20 ಇರ್ಬೋದು. ಅಷ್ಟು ಬಿಟ್ಟರೆ ಮೆಜಾರಿಟಿ ಎಲ್ಲರೂ ಪ್ರತ್ಯೇಕ ಹುಳು ಸಾಕಣೆ ಮನೆ ಕಟ್ಕೊಂಡಿದ್ದಾರೆ.
ಇದ್ರ ಬಗ್ಗೆ ತಿಳುವಳಿಕೆ ಬಂದಿದೆ, ಆದರೆ ಸಾಧ್ಯತೆ ತೊಂದರೆಯಿಂದ ಅಕಸ್ಮಾತ್ ಉಳಿದಿರ್ಬೋದು ಹಿಂದೆ.
ಹೌದು.
ಅಷ್ಟು ಬಿಟ್ಟರೆ ಮಾಹಿತಿ ಕೊರತೆಯಿಂದ, ತಿಳುವಳಿಕೆ ಕೊರತೆಯಿಂದ ಹಿಂದುಳಿದವ್ರು ಯಾರೂ ಇಲ್ಲ.
ಇಲ್ಲ ಇಲ್ಲ
ಈಗ ಸಣ್ಣ ಹಿಡುವಳಿದಾರರಿಗೂ ನಮ್ಮ ಇಲಾಖಾ ವತಿಯಿಂದ ಚಿಕ್ಕ ಮನೆ ಕಟ್ಕೊಳ್ಳೋವಂಥವ್ರಿಗೆ ಸಹಾಯಧನ ಕೊಡುವಂಥ ಒಂದು ಕಾರ್ಯಕ್ರಮನ ಈ ಸಲ ಹಮ್ಮಿಕೊಂಡಿದ್ದೀವಿ.
ಸರಿ,
ಈ ಸಲ
ರೈತರಿಗೆ ಈಗ ಹೇಗೆ ಅಂದರೆ, ಈ ಯಾವುದೇ ಇಲಾಖೆ ಆಗಲಿ ಯಾವುದೇ ಕಾರ್ಯಕ್ರಮ ಆಗಲಿ ಒಂದು ಅಳತೆ ಅಂತಿರುತ್ತೆ. ಅಂದರೆ ಈಗ ಒಂದು 5 ಅಳತೆ ಅಂಗಿ ಹೊಲ್ದಿಟ್ಟಿರ್ತೀರ, ಅಂಗಿ ಅಳತೆ ಹೊಂದೋದೇ ಇಲ್ಲ ಅನ್ನೋ ಅಂಥವ್ರಿಗಾಗಿ ಒಂದು ಸ್ವಲ್ಪ ಬೇರೆ ಅಂಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೊಲ್ಕೊಳಕ್ಕಾಗೋವಂಥ ಯೋಜನೆಯಲ್ಲಿ ವ್ಯತ್ಯಾಸ ಇದ್ದಾಗ ಹೆಚ್ಚು ಜನ ಮುಂದೆ ಬರ್ತಾರೆ. ಇಲ್ಲಿದ್ರೆ ಕೆಲವರು ಸ್ವಲ್ಪ ಜಾಸ್ತಿ ಸಮಯ ತಗೊಳ್ತಾರೆ. ಆಯಿತು, ಈಗ ಹುಳ ಸಾಕೋ ಮನೇಲಿ ಇನ್ನೇನಾರು ಹೇಳೋದಿದೆಯಾ?
ಸರ್, ಹುಳು ಸಾಕೋ ಮನೆಯಲ್ಲಿ ಅದು ಬೇರೆ ಬೇರೆ ರೀತಿ ಇದೆ. ಈಗ
ಎಲ್ಲರೂ ತಾರಸಿ ಮನೆಯೇ ಕಟ್ಟಬೇಕಾ?
ಹೇಳ್ತೀನಿ ಸರ್ ಅದಕ್ಕೆ. ಈಗ ಕೆಲವರು ಏನು ಮಾಡ್ತಾರೆ, RCC ಮನೆ ಕಟ್ತಾರೆ, ಅದು ಸ್ವಲ್ಪ ಹೆಚ್ಚಿನ ವೆಚ್ಚ ಆಗುತ್ತೆ. ಶೀಟ್ ಹಾಕಿ, ಒಂದು AC sheet ಹಾಕಿ ಮನೆ ಕಟ್ಬೋದು. ಇನ್ನು ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋದರೆ ಗರಿಗಳಿಂದ ತೆಗೆದು ಟೆಂಪರರಿ ಶೆಡ್ ಅಂತ ಕಟ್ತಾರೆ. ಈ ಮೂರು ರೀತಿಯಾಗಿ ನಾವು ರೇಷ್ಮೆ ಹುಳು ಸಾಕು ಮನೆಗಳನ್ನು ಅವರವರ ಆರ್ಥಿಕ ಅನುಕೂಲಕ್ಕಾಗಿ, ಅಂದರೆ ಅವರು ಎಷ್ಟು ಮಟ್ಟಿಗೆ ಎಕನಾಮಿಕಲಿ ಇದ್ದಾರೆ, ಸೌಂಡ್ ಇದ್ದಾರೆ, ಅದ್ರ ಮೇಲೆ ಮಾಡಬಹುದು. ನಾವೇನು ಮಾಡ್ತೀವಿ ಅಂದರೆ 600 ಚದರಡಿ ಮನೆಗೆ ನಾವು ಸಾಮಾನ್ಯ ರೈತರಿಗೆ 87,500 ಸಹಾಯಧನ ಕೊಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 2,47,000 ಕೊಡ್ತಾ ಇದ್ದೀವಿ. 1200 ಚದರಡಿಗೆ 1,37,500 ಸಹಾಯಧನ ಕೊಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ 2,70,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ದೀವಿ ಸರ್.
ಅವರವರ ಅವಶ್ಯಕತೆ ಅನುಸಾರ.
ಹೌದು
ಇನ್ನೊಂದು ಪ್ರಶ್ನೆ ಇಲ್ಲಿಂದ ಮುಂದಕ್ಕೆ, ಕೆಲವೊಂದು ಸರ್ತಿ ಈ ನೆಟ್ಟು, ಶೇಡ್ ನೆಟ್ಟು ಇಂಥದ್ದೆಲ್ಲ ಹಾಕ್ಕೊಂಡು ಹುಳ ಸಾಕೋಕ್ಕೆ ಅಂತ ಜಾಗ ಮಾಡ್ಕೊಳ್ತಾರಲ್ಲ, ಅವ್ರಿಗೂ ಏನಾದ್ರು ಸಿಗುತ್ತಾ?
ಸರ್, ಅದು ನಾವು ಟೆಂಪ್ರರಿ ಶೆಡ್ ಅಂತ ಕರಿತೀವಿ. ಅಲ್ಲಿ ನಾವು ಸಾಮಾನ್ಯ ರೈತರಿಗೆ 21,000 ರೂಪಾಯಿ ಸಹಾಯಧನ ಕೊಡ್ತೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ 27,000 ರೂಪಾಯಿ ಸಹಾಯಧನ ಕೊಡ್ತೀವಿ.
27
ಒಟ್ನಲ್ಲಿ ಅದಕ್ಕೂ ಬೆಂಬಲ ಕೊಡ್ತಿದ್ದೀರ.
ಅದು ಬೆಂಬಲ.
ಅದಕ್ಕೂ ಕೊಡ್ತಿದ್ದೀವಿ.
ಯಾಕಂದರೆ ಎಲ್ಲರೂ ತಾರಸಿ ಮನೆಯನ್ನೇ ಕಟ್ಟಬೇಕು, ಇದೆಲ್ಲ ಕಟ್ಟಬೇಕನ್ನೋ ಅವಶ್ಯಕತೆ ಇಲ್ಲ ಅಲ್ವಾ? ಹುಳ ಸಾಕಕ್ಕೆ ಸೂಕ್ತವಾದ ವಾತಾವರಣ ಸೃಷ್ಟಿ ಮಾಡ್ಕೊಂಡ್ರೆ ಸಾಕು.
ಹೌದು ಹೌದು
ಮನೆ ಏನು ಕಟ್ಕೊಂಡ್ರು ಅನ್ನೋದು ಮುಖ್ಯ ಅಲ್ಲ, ಒಳಗೆ ವಾತಾವರಣ ಏನು ಮಾಡಿದ್ರು ಅನ್ನೋದು ತುಂಬ ಮುಖ್ಯ.
ಸೋಂಕು ನಿವಾರಣೆ ಮಾಡೋಕ್ಕೆ ಅನುಕೂಲ ಇರತಕ್ಕಂಥ ಜಾಗ ಇದ್ದರೆ ಭಾಳ
ಹೌದು
ಸರಿ, ಆಯಿತು. ಈಗ ತೋಟ ಆಯಿತು, ನೀರಾಯಿತು, ಮನೆ ಆಯಿತು.
ಒಳ್ಳೆಯದು.
ಮನೆ ಒಳಗೆ ಮುಂದಕ್ಕೆ
ಸರ್, ಈಗ ಮನೆ ಒಳಗಡೆ ಬಂದಾಗ ನಾವು ಹುಳು ಸಾಕಣೆಗೆ ಸಲಕರಣೆಗಳು ಬೇಕಾಗುತ್ತೆ. ಸಾಮಾನ್ಯವಾಗಿ ನಮಗೆ ಯಾವುದೇ ರೇಷ್ಮೆ ಹುಳು ಸಾಕಣೆ ಬೆಳೆ ಬಹಳ ಯಶಸ್ವಿ ಆಗಬೇಕಾದ್ರೆ ಸೋಂಕು ನಿವಾರಣೆ ಮಾಡಬೇಕು. ಒಂದು ಬೆಳೆ ಇಡೋಕ್ಕೆ ಮುಂಚೆ ಒಂದು ಸಲ, ನಾವು ಹುಳ ತರಕ್ಕೆ ಮುಂಚೆ ಒಂದು ಸಲ, ಬೆಳೆ ಆದ ನಂತರ ಒಂದು ಸಲ, 2 ಸಲ ಸೋಂಕು ನಿವಾರಣೆ ಮಾಡಬೇಕು. ಈ ಸೋಂಕು ನಿವಾರಣೆ ಮಾಡಬೇಕಾದ್ರೆ ಪವರ್ ಸ್ಪ್ರೇಯರ್ ಬೇಕಾಗುತ್ತೆ. ನಾವೇನು ಮಾಡಿದ್ದೀವಿ, ಒಬ್ಬ ರೈತರಿಗೆ 25,000 ರೂಪಾಯಿ ಘಟಕ ವೆಚ್ಚ ಅಂತ ಮಾಡಿದ್ದೀವಿ. ಆ 25,000 ರೂಪಾಯಿಗೆ 75% ಇಲಾಖೆಯಿಂದ ಕೊಡ್ತೀವಿ, 25% ಫಾರ್ಮರ್ ಶೇರ್ ಅಂತ ಅವ್ರು ಕೊಡಬೇಕಾಗುತ್ತೆ. ಈಗ ನಾವೇನು ಮಾಡ್ತೀವಿ, ಪ್ರತಿ ವರ್ಷ ಈ ಟೆಂಡರ್ ಮೂಲಕ ಎಂಪ್ಯಾನಲ್ ಮಾಡ್ತೀವಿ. ಅವರು ಇಷ್ಟು ಜನ ಅಂತ ಅವರು ನೋಂದಾಯಿಸ್ಕೊಂತಾರೆ RC ಥರ. ಅದರಲ್ಲಿ 23,850 ಆಗಿದೆ ಈ ಸಲ ನಮಗೆ ಒಂದೇನು ಪವರ್ ಸ್ಪ್ರೇಯರು. ಅದಕ್ಕೆ 75% ನಾವು ಕೊಡ್ತೀವಿ ಇಲಾಖೆಯಿಂದ, 25 ಭಾಗ ರೈತರಾಗಿ ಆ ಸ್ಪ್ರೇಯರ್ ಅಂತ ತಗೋಬೋದು ಸರ್.
ಪರ್ ಸ್ಪ್ರೇಯರ್ ಅಂದರೆ ಪೆಟ್ರೋಲು,
ಅದು ಪೆಟ್ರೋಲ್ ಸ್ಟಾರ್ಟು ಡೀಸೆಲ್ ರನ್ನಿಂಗ್ ಅದರಲ್ಲಿ ಮಾಡ್ಕೊಳೋ ಥರ ಆಗುತ್ತೆ. ಮತ್ತು ಇದ್ರ ಜೊತೆಗೆ ನಮಗೆ ಈಗ ನಾವೆಲ್ಲ ನೋಡ್ತಾ ಇದ್ದಾಗೆ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯುತ್ ಅಭಾವ ಇರುತ್ತೆ. ವಿದ್ಯುತ್ ಅಭಾವ ಇರೋವಾಗ ಏನು ಮಾಡ್ತೀವಿ, ಸೋಲಾರ್ ಲೈಟ್, ಹೋಮ್ ಲೈಟ್ ಅಂತ ಕೊಡ್ತಾ ಇದ್ದೀವಿ. ಅಂದರೆ 5 ಯೂನಿಟ್ ಇರುತ್ತೆ ಅದು. ಆ 5 ಯೂನಿಟ್ಗೆ ಸುಮಾರು ಒಂದು 16,000 ರೂಪಾಯಿ ಅದರ ಒಂದು ವೆಚ್ಚ ಆಗುತ್ತೆ, ಘಟಕ ವೆಚ್ಚ. ಅದಕ್ಕೂ ನಾವು 75 ಭಾಗ ಸಹಾಯಧನ ಕೊಡ್ತಾ ಇದ್ದೀವಿ. ಈಗ ತಮಗೆಲ್ಲ ಗೊತ್ತಿದ್ದಾಗೆ ನಾವು ಸಾಂಪ್ರದಾಯಿಕ ಪ್ರದೇಶದಲ್ಲಿ ಬಿದಿರಿನ ಚಂದ್ರಿಕೆ ಬಳಸ್ತಾ ಇದ್ದೀವಿ. ಈ ಬಿದಿರಿನ ಚಂದ್ರಿಕೆ ನಾವು ಬಿದಿರನ್ನ ನಾಶ ಮಾಡಿ ಕಾಡು ನಾಶ ಆಗುತ್ತೆ, ಪರಿಸರ ಹಾನಿ ಆಗ್ತಾ ಇದೆ. ಎರಡನೇದು, ಹುಳ ಎಲ್ಲ ಆರಿಸಿ ಚಂದ್ರಿಕೆಗೆ ಬಿಟ್ಟು ಅದನ್ನ ಮತ್ತೆ ಬಡ ಲೇಬರ್ ಜಾಸ್ತಿ ಬೇಕಾಗುತ್ತೆ, ಕೂಲಿ ದುಡ್ಡು ಜಾಸ್ತಿ ಬೇಕಾಗುತ್ತೆ.
ಕೂಲಿ ದುಡ್ಡು ಜಾಸ್ತಿ.
ಇದನ್ನು ಮನಗಂಡು ಪ್ಲಾಸ್ಟಿಕ್ ಚಂದ್ರಿಕೆ ಅಂತ ಬಂದಿದೆ. ಈ ಪ್ಲಾಸ್ಟಿಕ್ ಚಂದ್ರಿಕೆಗಳನ್ನ ಸೆಲ್ಫ್ ಮೌಂಟಿಂಗ್, ಇದು ಹುಳು ಸ್ಟ್ಯಾಂಡ್ ಮೇಲೆಲ್ಲ ಹರಡ್ಬಿಟ್ರೆ ಹುಳ ಆದಷ್ಟು ಕದನೆ ಮೇಲೆ ಹತ್ತಿ ಗೂಡು ಕಟ್ಟುತ್ತೆ. ಇದಕ್ಕೂ ಸಹ ನಾವು ಸಹಾಯಧನ ಕೊಡ್ತಾ ಇದ್ದೀವಿ. ಈ ವರ್ಷ ಒಂದು ಚಂದ್ರಿಕೆಗೆ 61 ರೂಪಾಯಿ 45 ಪೈಸೆ ಆಗಿದೆ. ಇದಕ್ಕೆ ನಾವು 75% ಜನರಲ್ನವ್ರಿಗೆ, 90% ಪರಿಶಿಷ್ಟ ಜಾತಿಯವ್ರಿಗೆ ಕೊಡ್ತೀವಿ. ಈ ಮೂರೂ ಮುಖ್ಯವಾಗಿ ರೇಷ್ಮೆ ಹುಳು ಸಾಕಣೆಗೆ ಬೇಕಾಗಿರ್ತಕ್ಕಂಥ ಅತ್ಯವಶ್ಯ ಸಲಕರಣೆಗಳಾಗಿದೆ
ಶಶಿಧರ್, ಈಗ ಈ ಆಟೋ ಏನು ಚಂದ್ರಿಕೆಗಳನ್ನು ಹರಡೋದು ಇದು ಎಲ್ಲ ಹೇಳಿದ್ರು ಕುಮಾರ್ ಅವರು. ಅದರ ಮೊದಲು ದಡೆವು ಕಟ್ಕೋಬೇಕಲ್ಲ, ಅದಕ್ಕೇನಾದರೂ ಸಹಾಯ ಇದೆಯಾ?
ಅದರಲ್ಲಿ ನಮ್ಮ ರೇಷ್ಮೆ ಹಣ್ಣು ಹುಳ ಸಾಕಣೆ ನಿರ್ವಹಣೆ ಇದಕ್ಕೋಸ್ಕರನೂ ನಮ್ಮಲ್ಲಿ ಸಹಾಯಧನ ಕೊಡ್ತೀವಿ.
ಅಲ್ಲ, ಹುಳ ಸಾಕಣೆಗೆ ದಡೆವು, ನಂತರದಲ್ಲೇ ಮತ್ತೆ ಮೌಂಟಿಂಗ್ ಹಾಲ್ಗೆ ಹೋಗೋಣಂತೆ.
ಸರ್. ಈಗ ಅದರಲ್ಲಿ ಏನು ಹೇಳ್ತೀನಿ, ಈಗ ಅದರಲ್ಲಿ ನಾವು ಏನು 1,37,500 ಕೊಡ್ತೀವಿ ರೇರಿಂಗ್ ಹೌಸ್ಗೆ ಅಂತ, ಅದು ಸೇರಿದೆ ಅದರಲ್ಲಿ.
ಆ ವ್ಯವಸ್ಥೆನೂ ಸೇರಿ, ಅದು
ಈಗ ನಾವು ಆ ವ್ಯವಸ್ಥೆನೂ ಸೇರಿದೆ.
ಸರಿ,
ಸಹಾಯ ಸೇರಿ.
ಈಗ ನಾವು ಬರೀ ಮನೆಗೆ ಕೊಡೋದಿಲ್ಲ, ಮನೆ ಕಟ್ಟಿ ಅದರಲ್ಲಿ ಅವರು 2 ಸ್ಟ್ಯಾಂಡ್ ಮಾಡಿಕೊಂಡಾಗ ಪೂರ್ತಿ ಮಾಡಿದ ಮೇಲೆ ನಾವು ಮನೆಗೆ ಸಹಾಯಧನ ಕೊಡ್ತೀವಿ.
ಓಕೆ ಸರ್, ಇನ್ನು ಹುಳ ಹಣ್ಣಿಗೆ ಬಂತೀಗ.
ಇದು ಸೇರಿ ಅದು ಸಹಾಯಧನ.
ಹಣ್ಣು ಹುಳನ ಇಟ್ಕೊಳ್ಳೋ ಮತ್ತು ಇದು ಈ ರೋಟರಿ ಚಂದ್ರಿಕೆ ಅಂತ ಹೇಳ್ತಾರಲ್ಲ, ಅದು
ಈ ರೋಟರಿ ಚಂದ್ರಿಕೆ ಇದು ಜಪಾನ್ ದೇಶದಲ್ಲಿ, ಚೈನಾ ದೇಶದಲ್ಲಿ ಉಪಯೋಗಿಸ್ತಕ್ಕಂಥದ್ದು.
ಇದರಲ್ಲಿ ಏನಾಗುತ್ತೆ, ಸ್ಥಳಾವಕಾಶ ಜಾಸ್ತಿ ಬೇಕಾಗುತ್ತೆ. ಈ ಹುಳನ ಬಿಟ್ಟು ಅದನ್ನ ಎಲ್ಲ ಹ್ಯಾಂಗ್ ಮಾಡಬೇಕಾಗುತ್ತೆ, ಮತ್ತೆ ಹುಳನ ಆರಿಸ್ಬೇಕಾದ್ರೂ ಜನ ಬೇಕಾಗುತ್ತೆ.
ಹ್ಞೂ
ಹಾಗಾಗಿ ಜನ ಏನು ಮಾಡ್ತಾರೆ, ಈ ಕೂಲಿ ಆಳುಗಳ ಅಭಾವ ಇರೋದ್ರಿಂದ ಸ್ವಲ್ಪ ಹಿಂದೆ ಜರಿತಾ ಇದ್ದಾರೆ ಕೆಲವು ಕಡೆ.
ಹ್ಞೂ
ಆದರೆ ಎಲ್ಲಿ ಲೇಬರ್ಸ್ ಚೆನ್ನಾಗಿ ಸಿಗ್ತಾರೆ ಅಂತ ಕಡೆ ಈಗ ನಾವು ಚಿತ್ರದುರ್ಗ ಜಿಲ್ಲೆನಲ್ಲಿ, ತುಮಕೂರು ಜಿಲ್ಲೆಯ ಕೆಲವು ಭಾಗಗಳಲ್ಲಿ, ಉತ್ತರ ಕರ್ನಾಟಕದಲ್ಲಿ ಈ ರೋಟರಿ ಮೌಂಟೇಜ್ ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ಅನುಕೂಲ ಏನಂದ್ರೆ, ರೇಷ್ಮೆ ಗೂಡು ಆ ಏನು ಹಿಕ್ಕೆ ಆ ಈ ಎಲ್ಲ ಕೆಳಗಡೆ ಬಿದ್ದು ಗೂಡು ಒಣದಾದ ವಾತಾವರಣದಲ್ಲಿ ಕಟ್ಟೋದ್ರಿಂದ ರೀಲಬಿಲಿಟಿ ಅಂತ ಕರಿತೀವಿ. ಅಂದ್ರೆ ಬಿಚ್ಚಾಣಿಕೆ ಚೆನ್ನಾಗಾಗಿ ಗೂಡಿನ ಗುಣಮಟ್ಟ ಸುಲಲಿತವಾಗಿ ಹೊರಗಡೆ ಬರುತ್ತೆ, ಬೀಳಲ್ಲ.
ಗೂಡಿಂದ ನೂಲು ಸುಲಲಿತವಾಗಿ ಹೊರಗೆ ಬರುತ್ತೆ, ಕತ್ತರಿಸ್ಕೊಂಡು ಬೀಳಲ್ಲ.
ಆಗ ಧಾರಣೆ ಜಾಸ್ತಿ ಸಿಗುತ್ತೆ ರೈತರಿಗೆ, ಒಳ್ಳೆ ರೇಟ್ ಸಿಗುತ್ತೆ.
ಹಾಂ ಹಾಂ ಹಾಂ. ಇಲ್ಲಿ ಹೂಡೋ ಬಂಡವಾಳ ಧಾರಣೆಯಲ್ಲಿ ಸಮತೂಕ ಆಗಿ ಅವರಿಗೆ ಲಾಭದಾಯಕವಾಗುತ್ತೆ.
ಹಾ, ಹೌದು, ಲಾಭದಾಯಕವಾಗುತ್ತೆ.
ಶಶಿಧರ್, ಈಗ ಇದನ್ನೆಲ್ಲ ಇಡೋದಕ್ಕೆ ಚಂದ್ರಿಕೆ ಯಾವುದೇ ಥರದ್ದಾಗಲಿ ಇಟ್ಕೊಳ್ಳೋದಕ್ಕೆ, ಈ ರೋಟ್ರಿ ಆದರೆ ಮತ್ತು ಬಿದಿರು ಚಂದ್ರಿಕೆ ಆದರೆ ಹುಳ ಹಣ್ಣು ಹುಳದ ಮನೆ ಬೇಕಲ್ಲ, ಅದಕ್ಕೇನಾದರೂ ದಾರಿ ಇದೆಯಾ?
ಹಣ್ಣುಳು ನಮ್ಮಲ್ಲಿ ನಮ್ಮ ಇಲಾಖೆ ವತಿಯಿಂದ ಹಣ್ಣುಳು ನಿರ್ವಹಣೆಗಾಗೇ ಚಂದ್ರಿಕೆಯನ್ನು ಇಟ್ಕೊಳ್ಳೋಕ್ಕೆ ಸೂಕ್ತ ರೀತಿಯಲ್ಲಿ ವಾತಾವರಣ, ಆ ಹಣ್ಣುಳು ಗೂಡು ಕಟ್ಟೋಕ್ಕೆ ವಾತಾವರಣ ಸೃಷ್ಟಿಸಲಿಕ್ಕೆ ಹಣ್ಣುಳು ನಿರ್ವಹಣಾ ಶೆಡ್ಗಳನ್ನ ನಿರ್ಮಿಸಲಿಕ್ಕೂ ನಮ್ಮ ಇಲಾಖೆಯಿಂದ ಸಹಾಯಧನನ ಕೊಡ್ತಾ ಇದ್ದೀವಿ.
ಸಹಾಯಧನಗಳನ್ನು ಕೊಡಲಾಗತ್ತೆ. ಸರಿ, ಇನ್ನು ಗೂಡು ಬಂದ್ಬಿಡ್ತು ಈಗ, ಇನ್ನು ಗೂಡು ಮಾರಾಟ ಆಗಬೇಕು. ಗೂಡು ಮಾರಾಟದ ಹಂತದಲ್ಲಿ ಏನಾದರೂ
ಅದರಲ್ಲಿ ಗೂಡು ಉತ್ಪತ್ತಿ ಆದಮೇಲೆ ನಮ್ಮ ಈ ಉತ್ತರ ಕರ್ನಾಟಕ ಭಾಗದಿಂದ ನಮ್ಮ ಈ ಕಡೆ ರಾಮನಗರ, ಶಿಡ್ಲಘಟ್ಟ ಈ ಕಡೆ ನಮ್ಮ ರೇಷ್ಮೆ ಗೂಡು ಮಾರುಕಟ್ಟೆಗೆ, ಸಾಂಪ್ರದಾಯ ಮಾರುಕಟ್ಟೆಗೆ ಅವ್ರು ತರಬೇಕಾದ್ರೆ ಅವ್ರಿಗೆ ಸಾಗಣೆ ವೆಚ್ಚನೂ ನಾವು ಇಲಾಖೆ ವತಿಯಿಂದ
ಸಾಂಪ್ರದಾಯಿಕ ಮಾರುಕಟ್ಟೆಗಳಿಗೆ ಬರಲಿ.
ಕೆಜಿಗೆ 10 ರೂಪಾಯಿ
1 kgಗೆ 10 ರೂಪಾಯಿ ಅಂತೆ
ಓ, ಪರವಾಗಿಲ್ಲ,
ಕೊಡ್ತಾ ಇದ್ದೀವಿ,
ಕೊಡ್ತಾ ಇದ್ದೀವಿ.
ಸಾಕಾಗತ್ತಾ 10 ರೂಪಾಯಿ ಕೊಡ್ತಿದ್ದೀವಿ ಅಂತ ಕೊಡ್ತಿದ್ದೀವ, ಅವ್ರಿಗೆ ನಿಜವಾಗ್ಲೂ ಅದು ಬೆಂಬಲಕ್ಕಾಗತ್ತಾ?
10 ರೂಪಾಯಿ ಕೊಡ್ತಾ ಇದೆ, ಸಾಕಾಗತ್ತೆ, ಕೊಡ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದ ಸುಮಾರು 14 ಜಿಲ್ಲೆಗಳಿಗೆ ನಾವು
ಕೊಡ್ತಾ ಇದ್ದೀರಿ.
ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀವಿ ಈ ಕಡೆಗೆ.
ಸರಿ, ಆಯಿತು. ಗೂಡು ಮಾರ್ಕೆಟಿಗೆ ಬಂತು, ಇನ್ನು ಮಾರಾಟ ಆಯಿತು. ಇನ್ನು ಇದನ್ನು ಕೊಂಡ್ಕೊಳ್ಳೋರು ನೂಲು ಬಿಚ್ಚಾಣಿಕೆದಾರರು.
ನೂಲು ಬಿಚ್ಚಾಣಿಕೆದಾರರು
ಈ ನೂಲು ಬಿಚ್ಚಾಣಿಕೆದಾರರ ಬಗ್ಗೆ ಒಂದು ಗಂಭೀರವಾದಂಥ ಎಚ್ಚರಿಕೆ ಮಾತುಗಳು ಆಗಾಗ ಕೇಳಿಬರ್ತಿರುತ್ತೆ. ಅವ್ರ ಸಂಖ್ಯೆ ಸರಿಯಾಗಿ ಬೆಳೀತಾ ಇಲ್ಲ, ಅವ್ರ ಸಂಖ್ಯೆ ತುಂಬ ಕುಸಿತಾ ಇದೆ, ಆ ಚಟುವಟಿಕೆ ತಗೊಳ್ಳೋ ಹೊಸದಾಗಿ ಶುರು ಮಾಡೋವ್ರ ಸಂಖ್ಯೆ ಕಡಿಮೆ ಇದೆ ಅಂತೆಲ್ಲ ಕೇಳಿಬರುತ್ತೆ. ಅದ್ರ ಬಗ್ಗೆ ಏನಾದ್ರು ಹೇಳೋದಿದೆಯಾ?
ಈಗ ರೇಷ್ಮೆ ಗೂಡು ಬೆಳೆಯೋದು ಎಷ್ಟು ಮುಖ್ಯನೋ ಅದನ್ನು ದಾರ ಪರಿವರ್ತನೆ ಮಾಡೋದು ಅಷ್ಟೇ ಮುಖ್ಯ. ರೈತ ಮತ್ತು reeler two sides of the same coin, ಅಥವಾ ಎರಡು ಒಂದು ಚಕ್ರದ ಬಂಡಿಯ ಎರಡು ಚಕ್ರ ಇದ್ದಾಗೆ,
ಹಾಂ, ಬಂಡಿ ಎರಡು ಚಕ್ರಗಳು.
2
ಎರಡು ಚಕ್ರಗಳಿದ್ದಾಗ ಅವರು.
ಹ್ಞೂ ಹ್ಞೂ ಹ್ಞೂ
ಆದರೆ ಏನಾಗ್ತಾ ಇದೆ, ಈ ರೀಲಿಂಗು ನೂಲು ಬಿಚ್ಚಾಣಿಕೆ ನಮ್ಮ ಸಾಂಪ್ರದಾಯಿಕ ಪ್ರದೇಶದಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಅಂದರೆ ಇದೆ, ಉತ್ತರ ಕರ್ನಾಟಕದಲ್ಲಿ ಇಲ್ಲ. ಇದು ಕಾರಣಗಳು ಹಲವಾರು. ಒಂದು ನಮ್ಮ ಸ್ಕಿಲ್ ಅಂತ ಕರಿತೀವಿ ನಾವು, ಆ ದಾರ ತೆಗಿತ ಕೌಶಲ್ಯ.
ಕೌಶಲ್ಯ
ಕೌಶಲ್ಯ
ಆ ಕೌಶಲ್ಯ ಉನ್ನತ ಲೇಬರ್ಸು ಬೇರೆ ಕಡೆ ಸಿಗೋದಿಲ್ಲ.
ಕೌಶಲ್ಯ.
ನಮ್ಮ ಇಲಾಖೆಯಿಂದ ಯೋಜನೆ ಮಾಡಿ ನಾವು ಇಲ್ಲಿನ ಕೌಶಲ್ಯ ಇರತಕ್ಕಂಥ ಕೂಲಿ ಆಳುಗಳನ್ನ ಉತ್ತರ ಕರ್ನಾಟಕ ಕಳಿಸಿ ಅಲ್ಲೂ ಮಾಡಿದ್ವು. ಕೆಲವು ದಿನ ಮಾಡ್ತಾರೆ, ಈ ಕಡೆ ಬಂದ್ಬಿಡ್ತಾರೆ. ಹಾಗಾಗಿ ಇದು ಬಹಳ ಸೂಕ್ಷ್ಮವಾದ ಕೆಲಸ. ಇದು ನವಿರು ಹೇಗೆ ರೇಷ್ಮೆ ಬಹಳ ನವಿರಾಗಿರುತ್ತೆ, ಆ ದಾರ ತೆಗೆಯೋದು ಬಹಳ ನವಿರಾದ ಕೆಲಸ. ಹಾಗಾಗಿ ಬಹಳ ವರ್ಷಗಳಿಂದ ಯಾರು ಮಾಡಿದ್ದಾರೆ ಅವರೇ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ರಾಜ್ಯದಲ್ಲಿ ಒಂದು 6,000 ರೇಷ್ಮೆ ನೂಲು ಬಿಚ್ಚಾಣಿಕೆದಾರರಿದ್ದಾರೆ.
ಸುಮಾರು 1,35,000 ರೇಷ್ಮೆ ಬೆಳೆಗಾರರಿದ್ದರೆ 6,000 ನೂಲು ಬಿಚ್ಚ, ಆದರೆ ಅನುಪಾತ ನಾವು ಸ್ವಲ್ಪ ಕಡಿಮೆನೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಇಲಾಖೆ ಏನು ಮಾಡ್ತಾ ಇದೆ ಈಗ ಅಂದರೆ, ಈಗ ನಾವು ಮೊದಲು ಚರಕ, ಕಾಟೇಜ್ ಬೇಸಿನ್ನು, ಮಲ್ಟಿ ಎಂಡು, ಈಗ ಹೊಸದಾಗಿ ARM ಅಂತ ಬಂದಿದೆ, ಆಟೋಮೆಟಿಕ್ ರೀಲಿಂಗ್ ಮಿಷಿನ್ ಅಂತ.
ಸಂಪೂರ್ಣ ಸ್ವಯಂಚಾಲಿತ.
ಸ್ವಯಂಚಾಲಿತ
ಇದು ಸ್ವಯಂ ಚಾಲಿತವಾದ ಯಂತ್ರ ಇದು. ಇದರಲ್ಲಿ ಆಳುಗಳ ಸಂಖ್ಯೆ ಬಹಳ ಕಾಲ ಕಡಿಮೆ ಬೇಕಾಗುತ್ತೆ. ಹಾಗಾಗಿ ನಾವೀಗ ರಾಜ್ಯದಲ್ಲಿ 51 ARMಸ್ನ ಸ್ಥಾಪನೆ ಮಾಡಿದ್ದೀವಿ. ಈಗಾಗಲೇ 30 ನಡೀತಾ ಇದೆ ಇವು. ಈ ARM ಸ್ಥಾಪನೆ ಮಾಡೋದ್ರಿಂದ ಒಂದು ದಿನಕ್ಕೆ ಒಂದು ARMಗೆ 800 ರಿಂದ 1000 kg ಗೂಡು ಬೇಕಾಗುತ್ತೆ.
1000.
ಈಗ ನೀವು ಗೂಡು ಅಂದ್ರಿ, ಆಟೋಮೆಟಿಕ್ ಹೋಗೋಕ್ಕೆ ಮುಂಚೆ ಈ ಎಲ್ಲದಕ್ಕೂ ನೀವು ಯಂತ್ರೋಪಕರಣ ಸ್ಥಾಪನೆಗೆ ರೀಲಿಂಗ್ ಶೆಡ್ ಬೇಕಲ್ಲ, ಅದು ಎಲ್ಲವನ್ನೂ ಒಟ್ಟಾಗಿ ಒಂದು ಕಾಂಪೋಸಿಟ್ ಯೂನಿಟ್ ಅಂತ ಕೊಡ್ತೀರಾ ಅಥವಾ ಬರೀ ಶೆಡ್ ಬೇಕು, ನಾನು ಚರ್ಕ ಇದು ಕಾಟೇಜ್ ಬೇಸಿನ್ ಇಟ್ಕೊಂಡಿದ್ದೀನಿ, ಫಿಲೇಚರ್ ಇಟ್ಕೊಂಡಿದ್ದೀನಿ, ನಾನು ಅದರಲ್ಲೇ ಮುಂದುವರಿತೀನಿ, ಶೆಡ್ಡಿಗೆ ದುಡ್ಡು ಕೊಡಿ ಅಂದರೆ ಅದಕ್ಕೂ ಯೋಜನೆ ಇದೆಯಾ?
ಇಲ್ಲ, ಹಾಗಿಲ್ಲ. ಈಗ ನಾವು ಫಸ್ಟ್ ಒಟ್ಟಿಗೆ ಸಂಕೀರ್ಣವಾಗಿರಬೇಕು.
ಕಾಂಪೋಸಿಟ್ ಎಲ್ಲ ಒಟ್ಟಿಗೆ ಸಂಕೀರ್ಣ,
ಈಗ ನಾವು ಫಸ್ಟು ಶೆಡ್ಗೆ ಕೊಡ್ತೀವಿ. ಶೆಡ್ ಆದಮೇಲೆ ಈಗ ಒಂದು IMCB ಅಂತಿದೆ, Italian method of cottage basin ಅಂತ, ಅದಕ್ಕೆ ಸಹಾಯಧನ ಕೊಡ್ತೀವಿ. ಶೆಡ್ ಕೊಡ್ತೀವಿ, ಮಲ್ಟಿ ಎಂಡ್ಗೆ ಕೊಡ್ತೀವಿ. ಶೆಡ್ ಆಗುತ್ತೆ, ಆದಮೇಲೆ ARM ಕೊಡ್ತೀವಿ. ಅಂದರೆ ಸಂಕೀರ್ಣವಾಗಿರಬೇಕು. ಅಂದರೆ ಅದು ಒಂದು ಎಲ್ಲವನ್ನ ನಮ್ಮ ಏನಿದೆ
ಎಲ್ಲವೂ ಒಂದರ ಜೊತೆಗೊಂದು ಹೊಂದಾಣಿಕೆ ಆಗಿರಬೇಕು.
ಹೊಂದಾಣಿಕೆ ಹೊಂದ್ಕೊಂಡು. ಹೌದು ಹೌದು,
ರೇಷ್ಮೆ ನೂಲು ಬಿಚ್ಚಾಣಿಕೆದಾರರಿಗೂ ನಮ್ಮ ರೇಷ್ಮೆ ಬೆಳೆಗಾರರಿಗೆ ಹುಳ ಸಾಕು ಮನೆಗಳಿಗೆ ಹೆಂಗೆ ಕೊಡ್ತೀವಿ, ಅದೇ ರೀತಿ ರೇಷ್ಮೆ ಬೆಳೆಗಾರರಿಗೆ ನೂಲು ಬಿಚ್ಚಾಣಿಕೆದಾರರಿಗೂ 600 ಚದರಡಿ, 900 ಚದರಡಿ ಅಥವಾ ಅದಕ್ಕಿಂತ ಜಾಸ್ತಿ ಕಟ್ಕೊಂಡ್ರೆ ಅವ್ರಿಗೂ ರೀಲಿಂಗ್ ಶೆಡ್ ನಿರ್ಮಾಣಕ್ಕೆ ನಮ್ಮ ಇಲಾಖಾ ವತಿಯಿಂದ ಸಹಾಯಧನ ಕೊಡ್ತೀವಿ. ಅದರಲ್ಲೂ ನಮ್ಮ ಜನರಲ್ ಆದರೆ 75% ಕೊಡ್ತೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ 90% ಸಬ್ಸಿಡಿ ನಮ್ಮಿಂದ.
ಈ ಸಲಕರಣೆಗಳ ಬಗ್ಗೆ ನೀವು ವಿವರಿಸ್ತಾ ಇದ್ರಿ. ಈಗ ಯಂತ್ರೋಪಕರಣ, ನೂಲು ಬಿಚ್ಚೋ ಯಂತ್ರೋಪಕರಣ, ಒಂದು ಕಾಟೇಜ್ ಬೇಸಿನ್ ಬಗ್ಗೆ ಹೇಳಿದ್ರಿ, ನಂತರ
ಯಂತ್ರೋಪಕರಣ
ಮಲ್ಟಿ
ಮಲ್ಟಿ ಎಂಡ್ ಒಂದು ಹೇಳಬೇಕು ನೀವು. ಹಾಂ, ಮಲ್ಟಿ ಎಂಡ್ ಇದೆ, ನಂತರ automatic reeling machine ಇದೆ.
automatic reeling machine.
ಮಲ್ಟಿ ಎಂಡ್ ಬಗ್ಗೆ ಏನಾದರೂ ಹೇಳ್ತೀರಾ ಶಶಿಧರ್?
ಮಲ್ಟಿ ಎಂಡಲ್ಲಿ ನಮ್ಮ ಇಲಾಖಾ ವತಿಯಿಂದ 48 ಕೊನೆಗಳಿಗೆ ಅಂದರೆ 48 ಎಂಡ್ಸ್ ಮಲ್ಟಿ ಎಂಡ್ ಮಿಷಿನ್ಸು ಇದೆ ಈಗ. ಆಮೇಲೆ 36 ಎಂಡ್ಸ್ ಮಲ್ಟಿ ಎಂಡ್ ಮಿಷಿನ್ಸ್ ಇದೆ.
ಎಂಡ್ಸ್ ಅಂದರೆ ಒಂದೊಂದು ರಾಟೆ, ಒಂದು ಎಂಡ್ ಅಂದರೆ ಕೊನೆ ಅಂದರೆ ಒಂದು ರಾಟೆ ಲೆಕ್ಕ ಅಲ್ವಾ?
ಕೊನೆ ಒಂದೊಂದು ರಾಟೆ ಒಂದು ರಾಟೆ ರಾಟೆ.
ಹೌದು
ಸೊ ಅವುಗಳನ್ನು ಹಾಕ್ಕೊಳ್ಳೋಕ್ಕೆ ಇಷ್ಟಪಡತಕ್ಕಂಥ ರೇಷ್ಮೆ ನೂಲು ಬಿಚ್ಚಾಣಿಕೆದಾರರಿಗೆ ಅವ್ರಿಗೂ ನಮ್ಮ ಇಲಾಖಾ ವತಿಯಿಂದ ಸಹಾಯಧನನ ಕೊಡ್ತಾ ಇದ್ದೀವಿ.
ಈಗ ಹಳದಿ ಗೂಡಿದೆ, ಬಿಳಿ ಗೂಡಿದೆ. ಹಳದಿ ಗೂಡು ಯಾರು ಬಿಚ್ಚುತ್ತಾರೆ, ಬಿಳಿ ಗೂಡು ಯಾರು ಬಿಚ್ಚುತ್ತಾರೆ?
ಸರ್, ಈಗ ಹಳದಿ ಗೂಡನ್ನು ನಾವು ಚರಕಾದಲ್ಲಿ ಬಿಚ್ತೀವಿ, ಕಾಟೇಜ್ ಬೇಸ್ನಲ್ಲಿ ಬಿಚ್ತೀವಿ, ಮಲ್ಟಿ ಎಂಡ್ವರೆಗೂ ಬಿಚ್ಚುತ್ತೀವಿ. ಕೆಲವು ಸಲ ಮಲ್ಟಿ ಎಂಡಲ್ಲಿ ಕ್ವಾಲಿಟಿ ಹಳದಿ ಗೂಡು ಬೆಳ್ಬೋದು. ಬಟ್ ಏನು ಆಟೋಮ್ಯಾಟಿಕ್ ರೀಲಿಂಗ್ ಮಿಷಿನ್ ಇದೆ, ಇದಕ್ಕೆ ಬರೀ ಬಯೋಲ್ಟಿನ್ ಮಾತ್ರ ಬೇಕು, ಬಿಳಿ ಗೂಡೇ ಬೇಕು.
ಬಿಳಿ ಗೂಡೇ ಬೇಕು.
ಆಟೋಮ್ಯಾಟಿಕ್ ರೀಲಿಂಗ್ ಮಿಷಿನಲ್ಲಿ ಹಳದಿ ಗೂಡು ಬಿಚ್ಚಾಣಿಕೆ ಮಾಡೋಕ್ಕಾಗೋದಿಲ್ಲ.
ಓಕೆ,
ಈ
ಎಲ್ಲ ಈಗ ನೀವು ಹಾಕ್ಸಿರೋಷ್ಟು ಎಲ್ಲ ಸ್ವಯಂಚಾಲಿತ ರೀಲಿಂಗ್ ಮಿಷಿನ್ಗಳಿಗೂ ಬೇಕಾಗುವಷ್ಟು ಬಿಳಿಗೂಡು ಬೆಳೀತಾ ಇದ್ದೀರಾ?
ಬೆಳೀತಾ ಇದ್ದೀವಿ ನಾವು. ಈ ಯೋಜನೆ ಇಟ್ಕೊಂಡೇ ನಾವು ನಮ್ಮ ಉದ್ದೇಶ ಏನಂದರೆ, ನಾವು ವಿಷನ್ 2025 ಅಂತ ಮಾಡಿದ್ದೀವಿ.
ಕ್ಲಸ್ಟರ್ ಪದ್ಧತಿ
ಈ ವಿಷನ್ನಲ್ಲಿ ಏನಿದೆ ಅಂದರೆ, ನಮ್ಮ ಇನ್ನು ಮುಂದೆ ನಮ್ಮಲ್ಲಿ ಕೂಲಿ ಅಳಭಾವ ಆಗ್ತಾರೆ ಮತ್ತು ಗುಣಮಟ್ಟದ ರೇಷ್ಮೆ ಉತ್ಪಾದನೆ ಮಾಡಬೇಕು ನಾವು. ಈಗ ಚೈನಾ ಜೊತೆಲಿ ನಾವು ಸ್ಪರ್ಧೆ ವಹಿಸಬೇಕಾದ್ರೆ, ಅಲ್ಲಿನ ಆಮದು ನಿಲ್ಲಿಸಬೇಕಾದ್ರೆ ನಾವೇನೇ ಸ್ವಾವಲಂಬಿಗಳಾಗಿ ಬಯೋಲ್ಟಿನ್ ಬೆಳಿಬೇಕು. ಆ ಬಯೋಲ್ಟಿನ ARM ಅಲ್ಲೇ ರೀಲ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈಗಾಗಲೇ ರಾಜ್ಯದಲ್ಲಿ 51 ARM ಸ್ಥಾಪನೆ ಆಗಿದೆ. ಬೇರೆ ಬೇರೆ ಹಂತದಲ್ಲಿದೆ 20, ಇನ್ನು 30 ಈಗಾಗಲೇ ನಡೀತಾ ಇದೆ. ಈಗ ಒಂದು ARMಗೆ ಒಂದು ದಿನಕ್ಕೆ 800ರಿಂದ 1000 kg ಗೂಡು ಬೇಕಾಗುತ್ತೆ. ಹಾಗೆ ಬೇಕಾಗ ಅಷ್ಟು ಗೂಡು ಈಗ ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಇದೆ. ಇನ್ನು ಮುಂದೆ ನಾವು ಹೆಚ್ಚು ವಿಸ್ತೀರ್ಣದಲ್ಲಿ ಬಯೋಲ್ಟಿನ್ ಬೆಳೆದು ಅದೇ ರೀತಿ ARMಗಳನ್ನ ಸ್ಥಾಪನೆ ಮಾಡಿದಲ್ಲಿ ನಾವು ಸಹ ಚೈನಾ ರೇಷ್ಮೆ ಥರ ದ್ವಿತಳಿ ಗೂಡಿನ ದ್ವಿತಳಿ ರೇಷ್ಮೆನ ಗುಣಮಟ್ಟದ ಉತ್ಪಾದನೆ ಮಾಡ್ಬೋದಾಗಿರುತ್ತೆ.
ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ನಾವು ನಮ್ಮ ಇಲಾಖೆ ವತಿಯಿಂದ ಬಯೋಲ್ಟೈನ್ ರೇಷ್ಮೆ ಬೆಳೆಯೋದಕ್ಕೇ ಬಹಳ ಪ್ರಾಮುಖ್ಯತೆ ಕೊಟ್ಕೊಂಡು ಕ್ಲಸ್ಟರ್ ಪದ್ಧತಿ ಅಳವಡಿಸ್ಕೊಂಡು ಸುಮಾರು ಹಳ್ಳಿಗಳನ್ನ ನಾವು ದತ್ತು ತಗೊಂಡಂಗೆ ಮಾಡಿಕೊಂಡು ಬರೀ ಅಲ್ಲಿ ಬಯೋಲ್ಟೈನ್ ಮಾತ್ರ ಬೆಳೆಯೋ ಹಂಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಯಾವುದು ಬೆಳೆದ್ರೆ ರೈತನಿಗೆ ಲಾಭ ಬರುತ್ತೋ ಅದನ್ನು ನಾವು ಅಷ್ಟೊಂದೇನು ಅವನ್ನ ದಬ್ಬಿ ತಳ್ಳಿ ಮಾಡ್ದಲೇ ಸ್ವಂತವಾಗಿ ಅವರೇ ಮಾಡ್ತಾರೆ. ಇದರಲ್ಲಿ ಇರೋದೇನೆಂದರೆ ಬಹುಶಃ ಬೆಳವಣಿಗೆ ಸುಲಭವಾಗಿ ಮಾಡೋಕ್ಕಾಗೋದು, ಬೆಳೆಯೋಕ್ಕಾಗಬೇಕಾಗಿರೋದು ಒಂದು ಬೆಳೆಯೋಕ್ಕಾಗಬೇಕು, ಇನ್ನೊಂದು ಬೆಳೆ ನಷ್ಟ ಆಗಬಾರ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ರೈತನಿಗೆ ದಿವಸ ಆಗ್ಲೂ ಹಬ್ಬದೂಟ ಸಿಗದೇ ಇದ್ರೂ ಪರವಾಗಿಲ್ಲ, ಗಂಜಿಗಾದರೂ ದಾರಿ ಖಾತ್ರಿಯಾಗಿರಬೇಕು, ಉಪವಾಸ ಆಗಬಾರ್ದು. ಬೆಳೆ ಕೈ ಬಿಟ್ಟರೆ ಉಪವಾಸ ಆಗುತ್ತೆ, ಗಂಜಿಗೂ ದಾರಿ ಇಲ್ದಾಗುತ್ತೆ. ಅದು ಅವರ ಮನಸ್ಸಲ್ಲಿ ಆತಂಕ ಕಾಡುತ್ತೆ ವಿನಃ ಬಯೋಲ್ಟೈನ್ ಬೆಳಿಲಿಕ್ಕೆ ಅಂಥ ವಿರೋಧ ಕಡಿಮೆ ಆಗಿದೆ ಅಲ್ಲ ಈಗ?
ಅಲ್ಲ,
ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಈಗ ಮೊದಲು ನಮ್ಮ ಸರಾಸರಿ ಇಳುವರಿ 100 ಮೊಟ್ಟೆಗೆ ಹಿಂದಿನ ಒಂದು 20-25 ವರ್ಷದ ಹಿಂದಿಂದು ನಾವು ಅವಲೋಕಿಸಿದಾಗ 30ರಿಂದ 35 kg, 45 kg ತನಕ ಬರ್ತಾಯಿತ್ತು. ಈಗ ಪ್ರತಿ ರೈತನೂ ಸುಮಾರು ಕಡಿಮೆ ಅಂತಂದರೂ 75ರಿಂದ 80 kg ಸರಾಸರಿ ಇಳುವರಿ ತಗೋತಾ ಇದ್ದಾರೆ.
ಆಯ್ತು, ಈ ಸರಾಸರಿ ಇಳುವರಿಗೆ ಈಗ ಹೋಗೋದು ಬೇಡ, ನಾವು ಬರೀ ಯಂತ್ರೋಪಕರಣದಲ್ಲಿದ್ದೀವಿ. ಯಾಕಂದರೆ ಅದೊಂದು ಬಹಳ ವಿಸ್ತಾರವಾದ ವಿಚಾರ, ಮತ್ತು ಅದರಲ್ಲಿ ವಿಪರೀತ ಅಂಶಗಳು ಸೇರಿಕೊಂಡಿದೆ ಈ ಸರಾಸರಿ ಇಳುವರಿ ವಿಚಾರದಲ್ಲಿ. ಮತ್ತೀಗ ಯಂತ್ರೋಪಕರಣ ಆಯಿತು, ಶೆಡ್ ಆಯಿತು, ಆದರೆ ಇದನ್ನೆಲ್ಲ ನಡ್ಸೋಕೆ ಇನ್ನೂ ಏನೇನೋ ಬೇಕಲ್ಲ. ಕರೆಂಟ್ ಇರಲ್ಲ, ಕರೆಂಟ್ ಬೇಕು ಅಂತಾರೆ.
ಈಗ ರೀಲರ್ಸ್ಗೂ ಸಹ ನಾವು ಸೋಲಾರ್ ವಾಟರ್ ಹೀಟರ್ ಅಂತ ಒಂದು 200 ಲೀಟರ್ ಕೆಪಾಸಿಟಿ ಮತ್ತು 500 ಲೀಟರ್ ಕೆಪಾಸಿಟಿದು ಸೋಲಾರ್.
ಅದಕ್ಕೆ
ಈಗ ನಾವು ಗೂಡನ್ನ ಸ್ಟೈಫ್ಲಿಂಗ್ ಅಂತ ಮಾಡ್ತೀವಿ, ಉಬ್ಬೆ ಕೊಡೋದು. ಉಬ್ಬೆ ಕೊಟ್ಟಾದ್ಮೇಲೆ ಅದನ್ನು ಬಿಸಿ ನೀರಿನಲ್ಲಿ ಬೇಯಿಸಬೇಕಾಗುತ್ತೆ. ಆ ಬೇಯಿಸೋಕೆ ಬಿಸಿನೀರು ಬೇಕಾಗುತ್ತೆ. ಅದಕ್ಕೆ ಸೋಲಾರ್ ವಾಟರ್ ಹೀಟರ್ ಅಂತ ಕೊಡ್ತಾ ಇದ್ದೀವಿ. ಈ ಸೋಲಾರ್ ವಾಟರ್ ಹೀಟರ್ ಉಪಯೋಗಿಸ್ಕೊಂಡು ಅವರು ಆ ನೀರನ್ನ ಇದಕ್ಕೆ ಬಳಸ್ತಾ ಇದ್ದಾರೆ, ರೇಷ್ಮೆ ಗೂಡನ್ನ ದಾರ ತೆಗೆಯೋದಕ್ಕೆ ಬಳಸ್ತಾ ಇದ್ದಾರೆ. ಆಮೇಲೆ ಅದಕ್ಕೆ ಉರುವಲಿಗೋಸ್ಕರ ನಾವು ಹೀಟ್ ರಿಕವರಿ ಯೂನಿಟ್ ಅಂತ ಇದೆ, ಅದಕ್ಕೂ ಸಹ ಸಹಾಯಧನ ಕೊಡ್ತಾ ಇದ್ದೀವಿ. ಆಮೇಲೆ ಕರೆಂಟ್ ಇಲ್ಲದೆ ಇರುವಾಗ ಜನರೇಟರ್ ಬೇಕಾಗುತ್ತೆ ರೀಲರ್ಸ್ಗೆ. ಆ ಜನರೇಟರ್ಗೂ ಸಹ ನಾವು 75% ಮತ್ತು 90% ಸಹಾಯಧನ ಕೊಡ್ತಾ ಇದ್ದೀವಿ.
ನೀರು ಕಾಯಿಸೋದು ಮತ್ತು ಬಿಸಿ ನೀರು ಅನ್ನೋದು ಶಶಿಧರ್ ಬಹಳ ಒಂದು ತುಂಬ ಮುಖ್ಯವಾದ ಅವಶ್ಯಕತೆ ರೀಲಿಂಗ್ನಲ್ಲಿ. ಅದಕ್ಕೆ
ಅದರಲ್ಲಿ ನಾವೀಗೇನು ಮಾಡ್ತಾಯಿದ್ದೀವಿ ಅಂದರೆ, ನಮ್ಮಲ್ಲಿ ಒಂದು ಇದು ಹೀಟ್ ರಿಕವರಿ ಯೂನಿಟ್ ಅಂತ ಒಂದು ಮಾಡ್ತಾಯಿದ್ದೀವಿ. ನಮ್ಮ ರೇಷ್ಮೆ ಗೂಡನ್ನು ಫಸ್ಟ್ ಅದನ್ನು ಹಬೆಗೆ ಕೊಟ್ಟು ಬೇಯಿಸಿ ಆಮೇಲಿಂದ ರೀಲಿಂಗ್ ತೊಗೊಂಡೋಗ್ತಾರೆ. ಅಲ್ಲಿ ಉಂಟಾಗ್ತಕ್ಕಂಥ ಒಂದು ಉಷ್ಣಾಂಶ ಏನಿರುತ್ತೆ ಅದ್ರ ಮೂಲಕ ತಣ್ಣೀರನ್ನು ಹಾಯಿಸೋದ್ರಿಂದ ಅದರಲ್ಲಿರ್ತಕ್ಕಂಥ ಎಕ್ಸಸ್
ಅಯ್ಯೋ ತುಂಬ ಕಾಂಪ್ಲಿಕೇಟ್ ಮಾಡಿ ಹೇಳ್ತಾ ಇದ್ದೀರಾ, ನನಗಿಷ್ಟೇ ಅರ್ಥ ಆಗ್ತಿರೋದು. ಶಾಖ ಎಲ್ಲೂ ನಷ್ಟ ಆಗದಿದ್ದ ಹಾಗೆ
ಹಾಂ,
ನಷ್ಟ ಆಗ್ದಂಗೆ ಅದನ್ನು ವಾಪಸ್ ಹಿಡ್ಕೊಂಡು ಮಾಡ್ತಾಯಿದ್ದೀವಿ, ವಾಪಸ್ ಕೊಡ್ತಾಯಿದ್ದೀವಿ.
ಅದನ್ನು ವಾಪಸ್ ಹಿಡ್ಕೊಂಡು ನೀರನ್ನ ಕಾಯಿಸಿ ಬಿಸಿ ಮಾಡಿ ವಾಪಸ್ ಕೊಡ್ತೀರಾ, ಇಷ್ಟೇ ನಿಮ್ಮ ಹೀಟ್ ರಿಕವರಿ ಯೂನಿಟ್ ಅಂದರೆ.
ಹೌದು ಹೌದು
ಹೀಟ್ ರಿಕವರಿ ಯೂನಿಟ್ ಮಾಡ್ತಾಯಿದ್ದೀವಿ
ಸಾಕಪ್ಪ, ಜಾಸ್ತಿ ಕಾಂಪ್ಲಿಕೇಟ್ ಮಾಡಿದ್ರೆ ಅರ್ಥವಾಗಲ್ಲ.
ಹೌದು ಹೌದು
ಇಷ್ಟೆಲ್ಲ ಆಯಿತು. ಈಗ ರೈತರಿಗೆ ಮತ್ತು ರೀಲರ್ಗಳಿಗೆ ಹೊಸ ಹೊಸ ತಂದು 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 ಹಾಕ್ತಿರ್ತೀರ, ಎಲ್ಲ ಹೊಸದು ಮನಸ್ಸಿಗೆ ಒಂದೇ ಸಲ ಹೋಗಲ್ಲ, ತರಬೇತಿ ಬೇಕಾಗ್ತಾ ಇರುತ್ತೆ ಅವಾಗವಾಗ. ತರಬೇತಿಗೆ ಏನು ವ್ಯವಸ್ಥೆ?
ಸರ್, ಈಗ ನಮ್ಮ ರಾಜ್ಯದಲ್ಲಿ ಒಂದು 7 ರೇಷ್ಮೆ ತರಬೇತಿ ಶಾಲೆಗಳಿವೆ. ರೇಷ್ಮೆ ತರಬೇತಿ ಶಾಲೆಗಳಲ್ಲಿ ನಾವು ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಮೊದಲನೇ ಕಾರ್ಯಕ್ರಮ ಅಂದರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗೆ ಪುನರ್ಮನನ ತರಬೇತಿ. ಈಗ ನಾವು ಎಷ್ಟೇ ತಿಳ್ಕೊಂಡಿದ್ರೂ ತಜ್ಞರಿಂದ ಬಂದು ಬಂದು ಹೊಸ ಹೊಸ ಆವಿಷ್ಕಾರಗಳನ್ನ ತಿಳಿಸ್ಬೇಕಾಗತ್ತೆ. ನಮ್ಮ ಸಿಬ್ಬಂದಿಗೆ ತರಬೇತಿ ಕೊಡಿಸ್ತಾ ಇದ್ದೀವಿ. ನಂತರ ರೇಷ್ಮೆ ಬೆಳೆಗಾರರಿಗೆ 4 ದಿನದ ತರಬೇತಿ ಮಾಡ್ತಾ ಇದ್ದೀವಿ. 3 ದಿನ ನಾವು ತರಬೇತಿ ಶಾಲೆಯಲ್ಲಿ ತರಬೇತಿ ಕೊಡ್ತೀವಿ. ಒಂದು ದಿನ ಅವ್ರನ್ನ ಹೊರಗಡೆ ಕರ್ಕೊಂಡೋಗಿ ಯಾರು ಪ್ರಗತಿಪರ ರೈತರಿದ್ದಾರೆ ಅವ್ರ ತೋಟ, ಹುಳು ಸಾಕೋಣೆ ಎಲ್ಲ ತೋರಿಸ್ತಾ ಇದ್ದೀವಿ.
ಅವ್ರ ಹಳ್ಳಿನಲ್ಲಿ
ನಂತರ ಒಂದು ದಿನದ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೀವಿ. ನೇರವಾಗಿ ತರಬೇತಿ ಶಾಲೆಯಲ್ಲಿರ್ತಕ್ಕಂಥ ಸಿಬ್ಬಂದಿ ಹಳ್ಳಿಗೆ ಹೋಗ್ಬಿಟ್ಟು ಹಳ್ಳಿನಲ್ಲೇನೆ ರೈತರನ್ನ ಒಂದು ಕಡೆ ಸೇರಿಸಿ ಅವ್ರಿಗೂ ಸಹ ತರಬೇತಿ ಕೊಡ್ತಾ ಇದ್ದೀವಿ. ನಂತರ ಈಗ ನಮ್ಮ ರೇಷ್ಮೆ ಗೂಡಿಂದ ಕರಕುಶಲ ವಸ್ತುಗಳನ್ನು ಮಾಡಬಹುದು. ಹಾರ ಆಗ್ಬೋದು, ಬೊಕೆ ಆಗ್ಬೋದು, ಹೊಸ ಹೊಸದಾಗಿ ಮಾಡ್ತಾ ಇದ್ವಿ ಕರಕುಶಲ ವಸ್ತುಗಳು.
ಹಾಂ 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 ಹ್ಞೂ
ವಸ್ತುಗಳನ್ನ
ಅದಕ್ಕೂ ಸಹ ಮಹಿಳೆಯರಿಗೆ
ಅವರವರ ಕ್ರಿಯಾತ್ಮಕತೆಗೆ ತಕ್ಕಂತೆ ಅವರಿಗೆ
ಮೇಲೆ
ತಕ್ಕಂತೆ ಮಹಿಳೆಯರಿಗೆ, ಮಹಿಳೆಯರ ಗುಂಪುಗಳಿಗೆ ನಾವು ಅವರಿಗೆ ಸಹ ತರಬೇತಿ ಕೊಡ್ತಾ ಇದ್ದೀವಿ ನಮ್ಮ ತರಬೇತಿ ಶಾಲೆಗಳಲ್ಲಿ.
ಅವಕಾಶ.
ಈ
ಶಶಿಧರ್, ಈ ಬಯೋಲ್ಟಿನ್ ಬೆಳೆಯೋದಕ್ಕೇನಾದರೂ ಪ್ರೋತ್ಸಾಹ ಧನ?
ಬಯೋಟೆನ್ ಬೆಳೆದ್ರೆ ನಮ್ಮ ಒಂದು ಅದು ಮೊಟ್ಟೆ ನಮ್ಮ ಸೀಡ್ಗೆ ಹೋಗ್ತಾ ಇದ್ದರೆ, ಸೀಡ್ ಹೋಗ್ದಲೇ ಇದ್ದರೆ 175 ರೂಪಾಯಿ ಪರ್ kg ಸಿಗುತ್ತೆ. ಸೀಡಿಗೆ ಬೆಳೆದು.
ಚಾಕಿ ಕುಮಾರ್?
ಅದು ಇದೇನಾಗಿದೆ ಅಂದರೆ ನಾವು ಚಾಕಿ ಸಾಕಾಣಿಕಾ ಕೇಂದ್ರಗಳ ಮೂಲಕ ಚಾಕಿ ಹುಳ ಕೊಡಬೇಕು ಅಂತ ಮಾಡಿದ್ವಿ. ಯಾಕೆ ಅಂದರೆ ರೇಷ್ಮೆ ಹುಳು ಎರಡನೇ ಜ್ವರದವರೆಗೂ ಚಾಕಿ ಅಂತ ಕರಿತೀವಿ. ಈ ಜ್ವರ ಈ ಒಂದು ಅವಧಿನಲ್ಲಿ ಭಾಳ ಸೂಕ್ಷ್ಮ. ನಾವು ಒಳ್ಳೆ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ನೋಡಿದಾಗ ನೋಡ್ಕೋಬೇಕಾಗುತ್ತೆ. ಅಂದರೆ ಉಷ್ಣಾಂಶ 28 ಡಿಗ್ರಿ ಇರಬೇಕು, ತೇವಾಂಶ 80ರಿಂದ 90 ಇರಬೇಕು. ಇದನ್ನೆಲ್ಲ ನಿರ್ವಹಣೆ ಮಾಡಬೇಕಾದ್ರೆ ಚಾಕಿ ಸಾಕಾಣಿಕಾ ಮಾಲೀಕರು ಬಹಳ ಒಂದು ಉತ್ತಮ ಗುಣಮಟ್ಟದ ಎಕ್ವಿಪ್ಮೆಂಟ್ ಇಟ್ಕೋಬೇಕು. ಅಂದರೆ ಸಲಕರಣೆಗಳು, ಹೀಟರ್ಸು, ಹ್ಯೂಮಿಡಿಫೈಯರ್ಸು ಮತ್ತು ಒಳ್ಳೆಯ ವಾತಾವರಣ ಇರ್ತಕ್ಕಂಥ ಚಾಕಿ ಸಾಕಾಣಿಕಾ ಕೇಂದ್ರ ನಿರ್ಮಾಣ ಮಾಡ್ಕೋಬೇಕು.
ಒಟ್ಟಾರೆ ರೇಷ್ಮೆ ಚಟುವಟಿಕೆಯಲ್ಲಿರತಕ್ಕಂಥ ಪ್ರತಿಯೊಂದು ಚಟುವಟಿಕೆಗೂ, ಪ್ರತಿಯೊಬ್ಬ ಭಾಗಿದಾರರಿಗೂ ಇರಬಹುದಾದಂಥ ಪ್ರತಿಯೊಂದು ಸಮಸ್ಯೆಗೂ ಕೂಡ ಸರ್ಕಾರ ಸ್ಪಂದಿಸುತ್ತೆ.
ಹೌದು ಹೌದು,
ಅದಕ್ಕಾಗಿ ಯೋಜನೆಗಳಿದೆ, ಯೋಜನೆಗಳಲ್ಲಿ ಕಾರ್ಯಕ್ರಮಗಳಿದೆ. ಈ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತು ಯಾವುದೇ ಮಾಹಿತಿ ನಿಮಗೆ ಮತ್ತೆ ಬೇಕಂದರೆ ಇಲಾಖೆಯ ಯಾವುದೇ ಕೇಂದ್ರಕ್ಕೆ ತಾವು ಬಂದರೂ ಕೂಡ, ಇಲಾಖೆಯ ಯಾವುದೇ ಅಧಿಕಾರಿಯನ್ನು ಭೇಟಿ ಮಾಡಿದರೂ ಕೂಡ ತಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಕಾರ್ಯಕ್ರಮಕ್ಕೆ ಬಂದ ತಮಗೆ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.